ಇ.ಡಿ ಒತ್ತಾಯದಿಂದಾನೇ ಇ.ಡಿ ನಂಜೇಗೌಡ ಮನೆಗೆ ಬಂದೆ. ನಾನು ಇ.ಡಿ ಬರುವಂತ ದೊಡ್ಡ ಮನುಷ್ಯನ, ಏನು ನೂರಾರು ಕೋಟಿ ಸಾವಿರಾರು ಕೋಟಿ ಒಡೆಯನ? ದರ್ಖಾಸ್ತ್ ಕಮಿಟಿ ಮೇಲೆ ಆಗಿದ್ದಂತ ಎಫ್ಐಆರ್, ಆ ಎಫ್ಐಆರ್ ಕ್ವಾಶ್ ಆಗಿದೆ. ಕ್ವಾಶ್ ಆಗಿರೋದ್ ಮೇಲೆ ಇ.ಡಿ ಅವರು ಚಾಲೆಂಜ್ ಮಾಡಿದ್ದಾರೆ, ಏನು ನಾವು ರಿಕ್ರೂಟ್ಮೆಂಟ್ಗೆ ಎಫ್ಐಆರ್ ಆಗಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ. ಅದಕ್ಕೆ ಹೈಕೋರ್ಟ್ ಸ್ಟ್ರೈಕ್ ಕೊಟ್ಟಿದೆ. ಅದಾದ ಮೇಲೆ ಈಗ ನಿನ್ನೆ ಒಂದು ನನ್ನ ಜಮೀನನ್ನ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದ್ದಾರೆ ಅವರು, ಇ.ಡಿ ಅವರು. ಈ ಜಮೀನು ಬಂದಿರೋದು ಯಾವಾಗ ಅಂದ್ರೆ 21 ನವೆಂಬರಲ್ಲಿ ನನ್ನ ಜಮೀನು, ನಾನು ನನ್ನ ತಮ್ಮ ನಮ್ಮ ಊರಲ್ಲಿ ಒಂದು ಜಮೀನನ್ನು ತಗೊಂಡಿದ್ದೀವಿ. ಇ.ಡಿ ಬಂದಿರೋದು ಯಾವಾಗ ಅಂದ್ರೆ 23 ಡಿಸೆಂಬರಲ್ಲಿ. ಈ ಜಮೀನು ಖರೀದಿ ಮಾಡಿರೋದು 21ರಲ್ಲಿ. 21ರಲ್ಲಿ ಜಮೀನು ಖರೀದಿ ಮಾಡಿದಂಥದನ್ನ ಇ.ಡಿ ಅವರು ಈ ರಿಕ್ರೂಟ್ಮೆಂಟ್ ಕೇಸಲ್ಲಿ ತಗೊಬೇಕು ಅಂತೇಳಿ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದನ್ನು ಈಗಾಗಲೇ ನಾನು ಅಧಿಕಾರಿಗಳು ನಮ್ಮ ಲೀಗಲ್ ಆಗಿ ನಾನು ಎಲ್ಲ ತಿಳ್ಕೊಂಡಿದ್ದೀನಿ. ಲೀಗಲ್ ಆಗಿ ನಾನು ಚಾಲೆಂಜ್ ಮಾಡ್ತೀನಿ. ರಿಕ್ರೂಟ್ಮೆಂಟ್ಗೆ ಮತ್ತು ನನ್ನ ಖರೀದಿಗೆ ತುಂಬ ವರ್ಷದ ಡಿಫರೆನ್ಸ್ ಇದೆ. ಅದ್ರ ಜೊತೆಗೆ ರಿಕ್ರೂಟ್ಮೆಂಟಲ್ಲೂ ಕೂಡ ಅಷ್ಟೇ, ಇಲ್ಲಿವರೆಗೂ ಕೂಡ ಇ.ಡಿ ಅವರು ಏನು ಕೂಡ ಅವರು ಇ.ಡಿ ನಮ್ಮ ರಿಕ್ರೂಟ್ಮೆಂಟಲ್ಲಿ ಆಗಿದೆ ಅಂತೇಳಿ ಮಾಹಿತಿಗಳನ್ನು ಕಲೆ ಹಾಕಕ್ಕೆ ಆಗಲಿಲ್ಲ. ಅವರು ಅನುಮಾನ ಪಟ್ಕೊಂಡು ಒಂದಲ್ಲ ಒಂದು ರೀತಿ ಇಂಥವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ, 1 ಕೋಟಿ 32 ಲಕ್ಷ ಆಸ್ತಿಯನ್ನು ಮುಟ್ಟುಗೋಲು ಹಾಕೊಂಡಿದ್ದೀವಿ ಅಂತ. ನಾನು ಇದನ್ನ ಎಲೆಕ್ಷನಲ್ಲಿ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ನಾನು ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ. ನಾನು ನನ್ನ ಆಸ್ತಿ ಏನಿದೆ ಅಂತ ಅಫಿಡವಿಟ್ ಕೂಡ ಹಾಕೊಂಡು ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ. ಅದು ಇದು ಯಾರಿಗೂ ಗೊತ್ತಿರಲಿಲ್ಲ ನಾನು ಏನನ್ನು ಡಿಕ್ಲೇರ್ ಮಾಡ್ಕೊಂಡಿದ್ದೀನಿ ಅಂತ. ಇವತ್ತು ಇ.ಡಿ ಅವರು ಮಾಡಿದ್ದು, ಪಾಪ ಯಾರೋ ತುಂಬಾ ಜನ ದೊಡ್ಡ ಮನುಷ್ಯರೆಲ್ಲ ಮಾತಾಡ್ತಾ ಇದ್ರು, ನೂರಾರು ಕೋಟಿ ಒಡೆಯ, ಬೇಕಾದಷ್ಟು ಆಸ್ತಿಗಳು ಮಾಡ್ಬಿಟ್ಟವನೆ, ಬೇಕಾದಷ್ಟು ದುಡ್ಡು ಮಾಡ್ಬಿಟ್ಟವನೆ ಅಂತ. ಇವತ್ತು ಇ.ಡಿ ಅವರು ನನಗೊಂದು ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಜನತೆಗೆ. ನಂಜೇಗೌಡರ ಆಸ್ತಿ ಪೂರ್ತಿ MLA 1 ಕೋಟಿ 32 ಲಕ್ಷ ರೂಪಾಯಿ ಆಸ್ತಿ ಇದೆಯಪ್ಪ ಅಂತೇಳಿ ಅವರೇ ತಿಳಿಸಿದ್ದಾರೆ. ನಾನು ಅವ್ರನ್ನ ಸ್ವಾಗತ ಮಾಡ್ತೀನಿ. ಇ.ಡಿ ಅವರು ನನ್ನ ಆಸ್ತಿ ಏನಿದೆ, ನಾನು ಏನು ಸಂಪಾದನೆ ಮಾಡಿದ್ದೀನಿ ಅಂತ. ನಾನು ಎಲ್ಲೂ ಕೂಡ ಏನೂ ಕೂಡ ಮಾಡ್ಕೊಂಡಿಲ್ಲ. ನಾನು ರಿಕ್ರೂಟ್ಮೆಂಟಲ್ಲೂ ಮಾಡಿಲ್ಲ. ರಿಕ್ರೂಟ್ಮೆಂಟಲ್ಲಿ ಆ ಸಂಸ್ಥೆಯಲ್ಲಿ ಏನಾದರೂ ಮಾಡಿದ್ದಿದ್ರೆ ಮೂರನೇ ಅವಧಿಗೆ ಅದು ನಾನು ಅಧ್ಯಕ್ಷ ಆಗ್ತಾ ಇರಲಿಲ್ಲ, ಮತ್ತೆ ನನ್ನನ್ನು ಈ ತಾಲೂಕಿನ ಇನಾಮಿನೇಷನ್ ಮಾಡ್ತಾ ಇರಲಿಲ್ಲ. ಮತ್ತು ಇನ್ನೂ ಒಂದು ಮಾತು ಹೇಳ್ತೇನೆ, ಒಂದು ಜನರಲ್ ಬಾಡಿ ಆಗಿದ್ದು ತಮಗೆಲ್ಲ ಗೊತ್ತಿದೆ. ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಜನರಲ್ ಬಾಡಿ 900 ಸುಮಾರು ಒಂದು 950-60 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಜನರಲ್ ಬಾಡಿಯಲ್ಲಿ 90% ಒನ್ ಸೈಡ್ ನನ್ನ ಪರವಾಗಿ ನನ್ನ ತೀರ್ಮಾನಕ್ಕೆ ಸಹಕಾರ ಕೊಟ್ಟಿದ್ದು ಕೂಡ ನಮ್ಮ ಮುಂದೆ ಇದೆ. ನಾನು ಯಾಕೆ ಹೇಳ್ತೇನೆ ಮಾತಂತಂದ್ರೆ, ಆ ಸಂಸ್ಥೆಯನ್ನ ಕಟ್ಟಿದ್ದೀನಿ ನಾನು. ನನಗೆ ಸಿಕ್ಕಂಥ ಅವಕಾಶ, ಕೊಟ್ಟಂಥ ಅವಕಾಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಮಿಲ್ಕ್ ಯೂನಿಯನ್, ಅವತ್ತು ಕೋಲಾರ ಚಿಕ್ಕಬಳ್ಳಾಪುರ ಎಲ್ಲರೂ ಒಟ್ಟಿಗೆ ಜೊತೆಯಲ್ಲಿತ್ತು. ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ MBK golden ಡೈರಿಯನ್ನ ಫೈನಲ್ ಮಾಡಬೇಕಾದ್ರೆ ನನ್ನ ಅವಧಿ. ಮತ್ತೆ ಕೋಲಾರಕ್ಕೆ ಬಂದಾಗ ಸುಮಾರು 42-43 ವರ್ಷ ಆಗಿತ್ತು ಬೆಂಗಳೂರಿಂದ ವಿಭಜನೆ ಆಗಿ, ಏನೇನೂ ಮಾಡಿರಲಿಲ್ಲ ಕೋಲಾರಲ್ಲಿ. ಅದು ಚಿಕ್ಕಬಳ್ಳಾಪುರದಲ್ಲಿ ಸುಮಾರು 200 ಕೋಟಿಗಿಂತ ಹೆಚ್ಚಿಗೆ ಮೆಗಾ ಡೈರಿಯನ್ನು ಮಾಡಿದ್ದೀವಿ. ಅದೇ ರೀತಿ ಕೋಲಾರಲ್ಲಿ ಮಾಡಬೇಕು ಅಂತ ನನ್ನ ಅವಧಿಯಲ್ಲೇ ತೀರ್ಮಾನ ತಗೊಂಡು ಸುಮಾರು 250 ಕೋಟಿವರೆಗೂ ಆಗ್ತದೆ ಫೈನಲ್ ಆಗಸ್ಟಲ್ಲಿ. ME ಕೃಷ್ಣಪ್ಪನವರ ಹೆಸರಿಟ್ಟು ಡೈರಿಯನ್ನು ಪ್ರಾರಂಭ ಮಾಡಿದಿರ್ಬೋದು. ಅದ್ರ ಜೊತೆಗೆ ಒಂದು ಸೋಲಾರ್ ಪ್ಲಾಂಟ್ 12 ಮೆಗಾವ್ಯಾಟ್, ಯಾವುದೇ ಮಿಲ್ಕ್ ಯೂನಿಯನ್ ಈ ದೇಶದಲ್ಲಿ ಮಾಡಲಿಲ್ಲ. 12 ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟ್ ಅನ್ನು ಮಾಡಬೇಕು ಅಂತ ತಗೊಂಡ ತೀರ್ಮಾನ ಇವತ್ತು 10 ಮೆಗಾವ್ಯಾಟ್ ಚಾರ್ಜ್ ಕೂಡ ಆಗಿರೋದಿರ್ಬೋದು. ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಮಾಡಿದಿರ್ಬೋದು. ಹಾಲು ಉತ್ಪಾದಕರ ಮಕ್ಕಳಿಗೆ ಬೆಂಗಳೂರಲ್ಲಿ ಹಾಸ್ಟೆಲ್ ಮಾಡಿದಿರ್ಬೋದು. ಇದು ನನ್ನ ಅವಧಿಯಲ್ಲಿ ಆದಂಥವು. ಅದರಿಂದನೇ ಇವತ್ತು ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಅವಕಾಶ ನಾಯಕರುಗಳು, ನಮ್ಮ ನಿರ್ದೇಶಕರುಗಳು ಮತ್ತೆ ಹಾಲು ಉತ್ಪಾದಕರು, ಜನತೆ. ಹಾಲು ಉತ್ಪಾದಕರಂದ್ರೆ ಯಾರು? ನಮ್ಮ ರೈತರು, ರಿಯಲ್ ಎಸ್ಟೇಟ್ ಅವರಲ್ಲ ಅವರು, ದೊಡ್ಡ ದೊಡ್ಡ ಶ್ರೀಮಂತರಲ್ಲ, ಸಾಮಾನ್ಯ ಜನ, ಬಡವರು, ರೈತರು. ಅವ್ರ ಮಧ್ಯದಲ್ಲಿ ನಾನು ಇರೋದ್ರಿಂದ ಆ ಜನನೇ ನನ್ನನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರೋದು. ಇವತ್ತು ಕೂಡ ಅಷ್ಟೇ, ಅದೇ ಜನನೇ ಇವತ್ತು ಆ ಮಿಲ್ಕ್ ಯೂನಿಯನ್ಗೆ ಮೂರನೇ ಅವಧಿಗೆ ನಿರ್ದೇಶನ ಕಳಿಸಿದ್ದು, 3 ಅವಧಿಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡೋಂಥ ಅವಕಾಶ ಸಿಕ್ಕಿದ್ದು ಈ ಸಾಮಾನ್ಯ ಜನ, ಬಡವರು, ರೈತರು, ಹಾಲು ಉತ್ಪಾದಕರು ಎಲ್ಲರೂ ಕೂಡ ನಾನು ಕೊಟ್ಟಂತ ಅವಕಾಶ. ಆ ನಂಬಿಕೆನ ಉಳಿಸ್ಕೊಂಡಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ವೈಯಕ್ತಿಕವಾಗಿ ನನ್ನ ಮೇಲೆ ಯಾರೇನು ತೊಂದರೆ ಕೊಟ್ಟರು ಕೂಡ ನಾನು ಭಯ ಬೀಳಲ್ಲ. ಇಡಿ ಎಲ್ಲ ಏನೇ ಬಂದ್ರು ಇಡಿ ಬಿಟ್ಟರೆ ಇನ್ನು ಬಾಕಿ ಏನೂ ಉಳಿದಿಲ್ಲ. ನನ್ನ ವಯಸ್ಸಿಗೆಲ್ಲ ನನಗೆ ರಾಜಕೀಯವಾಗಿ ಎತ್ತರಕ್ಕೆ ಬೆಳೆಯುವಂಥ ಸಂದರ್ಭಗಳಲ್ಲಿ ಒಂದಲ್ಲ ಒಂದು ರೀತಿ ತೊಂದರೆಗಳು ಕೊಟ್ಟರು ಕೂಡ ದೇವರು ನನ್ನ ತಾಲೂಕಿನ ಜನತೆ ನನ್ನ ಜೊತೆಲಿದ್ದರಿಂದ ಎಲ್ಲಿ ಕೂಡ ಏನೂ ಆಗಿಲ್ಲ. ಆ ನಂಬಿಕೆ ನನ್ನ ತಾಲೂಕಿನ ಜನತೆ ನಂಬಿಕೆ ಉಳಿಸ್ಕೊಂತೀನಿ. ಎಲ್ಲಿ ನಾನೇನು ಮಾಡಿಲ್ಲ. ಮುಂದಿನ ದಿನಗಳಲ್ಲೂ ಕೂಡ ಅಷ್ಟೇ, ನನ್ನ ತಾಲೂಕಿನ ಜನತೆ ವಿರುದ್ಧವಾಗಿ ನಾನು ಹೋಗಲ್ಲ. ಮತ್ತೆ ನನ್ನ ತಾಲೂಕಿನ ಜನತೆ ಇಟ್ಟರು ನಂಬಿಕೆನ ಉಳಿಸ್ಕೊಂಡಂತ ಕೆಲಸ ಮಾಡಬೇಕು ಅಂತ ಅಷ್ಟು ಬಿಟ್ರೆ ದುಡ್ಡು ಮಾಡಬೇಕು, ಆಸ್ತಿ ಮಾಡಬೇಕು ಅನ್ನೋದೇನಿಲ್ಲ. ಇಡಿ ಏನು ಮಾಡಿದ್ದಾರೆ ನಿನ್ನೆ, ಇದು ಏನು ಅವರು ಅದು ಇದರಿಂದ ಅವ್ರಿಗೆ ಅನುಕೂಲ ಆಗಲ್ಲ. ಆದಷ್ಟು ಬೇಗನೆ ಕಾನೂನು ಪ್ರಕಾರ ಇದು ಕ್ವಾಶ್ ಆಗ್ತದೆ. ಕಾನೂನು ಪ್ರಕಾರ ನನ್ನ ಪರವಾಗಿ ಅನುಕೂಲವಾಗಿ ತೀರ್ಮಾನ ಬರ್ತದೆ. ಇದು ಕೆಲವರು ಕನಸು ಕಾಣ್ತಾ ಇರಬಹುದು, ಅದು ಅಪಪ್ರಚಾರ ಮಾಡೋರು ಪಾಪ ತೊಂದರೆ ಕೊಡೋರು. ಆದ್ರೆ ನನ್ನ ಜನ ಯಾರು ಕೂಡ ಇವ್ರಿಗೆ ಯಾರಿಗೂ ಕೂಡ ಬೆಲೆ ಕೊಡ್ತಾ ಇಲ್ಲ, ನನಗೆ ಗೌರವ ಕೊಡ್ತಾ ಇದ್ದಾರೆ. ನಾನು ಕೂಡ ಅವ್ರ ನಂಬಿಕೆ ಉಳಿಸ್ಕೊಂಡಂತ ಹೋಗ್ತಾ ಇದ್ದೀನಿ. ಇಡಿಯಿಂದ ನನಗೆ ಏನು ಕೂಡ ಲೀಗಲ್ ಆಗಿ ಕಾನೂನು ಪ್ರಕಾರ ತೊಂದರೆ ಆಗಲ್ಲ.
ಇಡಿಗೆ ಒತ್ತಾಯನ ಇರ್ಬೋದೇನಣ್ಣ ನಿಮ್ಮ ಮೇಲೆ?
ಇಡಿ ಒತ್ತಾಯದಿಂದಾನೇ ಇಡಿ ನಂಜೇಗೌಡ ಮನೆಗೆ ಬಂದೆ. ನಾನು ಇಡಿ ಬರುವಂತ ದೊಡ್ಡ ಮನುಷ್ಯನ, ಏನು ನೂರಾರು ಕೋಟಿ ಸಾವಿರಾರು ಕೋಟಿ ಒಡೆಯನ? ಇಡಿ ನನ್ನ ಮನೆಗೆ ಬರ್ಬೇಕಿತ್ತ? ಏನು ಸಿಕ್ತು ನಮ್ಮ ಮನೇಲಿ ಇಡಿಗೆ ಬಂದು? ದುಡ್ಡು ಸಿಕ್ತಾ? ಇಲ್ಲ ಆಸ್ತಿ ಸಿಕ್ತಾ? ಇಲ್ಲ ಏನಾದ್ರು ಮಾಡಬಾರ್ದಂತ ಮಾಡಿರೋ ಆಸ್ತಿಗಳೇನ ಸಿಕ್ತಾ? ಏನೂ ಸಿಕ್ಲಿಲ್ಲ. ಸಿಕ್ಕಿದ್ರೆ ಬಿಡೋರಾ? ಸಿಕ್ಕಿದ್ರೆ ಇವಾಗ ಕತೆ ಮುಗಿಸ್ಬಿಡೋರು. ಪಾಪ ಇನ್ನೂ ನಾನು ವೀಕ್ ಮಾಡಕ್ ಪ್ರಯತ್ನ ಮಾಡ್ತಾನೆ ಅವ್ರೆ. ನಂಜೇಗೌಡ ಜಿಲ್ಲೆಯಲ್ಲೇ ಸ್ಟ್ರಾಂಗ್ ಆಗಿ ಬೆಳಿತಾವ್ರೆ, ನಂಜೇಗೌಡ ಕಾಂಗ್ರೆಸ್ ಪರವಾಗಿ ಸ್ಟ್ರಾಂಗ್ ಆಗವ್ರೆ, ಅವ್ನು ಧೈರ್ಯವಾಗಿರ್ತಾರೆ, ಧೈರ್ಯವಾಗಿ ಕೆಲಸ ಮಾಡ್ತಾರೆ. ಇವನ್ ಧೈರ್ಯನ ಕುಗ್ಗಿಸ್ಬೇಕು, ಇವನು ವೀಕ್ ಮಾಡಬೇಕು, ಇವನು ವೀಕ್ ಆದ್ರೆ ಕಾಂಗ್ರೆಸ್ ಪಾರ್ಟಿ ವೀಕ್ ಆಗ್ತದೆ ಅಂತ ಕನಸು ಕಾಣ್ತಾವ್ರೆ. ನನಗೆ ಎಷ್ಟು ತೊಂದರೆ ಕೊಟ್ರೆ ಅಷ್ಟು ಧೈರ್ಯ ಬರ್ತದೆ, ಅಷ್ಟು ಇನ್ನೂ ಗಟ್ಟಿ ಆಗ್ತೀನಿ, ಇನ್ನೂ ಅಷ್ಟು ಸ್ಟ್ರಾಂಗ್ ಆಗ್ತೀನಿ, ಇನ್ನೂ ಹೋರಾಟ ಜಾಸ್ತಿ ಮಾಡ್ತೀನಿ. ನನಗೇನು ತೊಂದರೆ ಇದ್ರೆ ಬಿಟ್ಬಿಟ್ಟಿದ್ರೆ ಯಾಮಾರ್ಬಿಡೇನೆ ನಾನು. ಸ್ವಲ್ಪ ಫ್ರೀ ಆಗಿರೋ ಏ ಬಿಡಲ್ಲ, ನನಗೇನು ಅಡ್ಡದೆ ಅನ್ಬಿಡೇನಿ ಅನ್ಕೊಂಡು ಯಾಮಾರ್ಬಿಡೇನಿ. ಇವ್ರು ಮಾಡ್ತಾ ಇರೋದೆಲ್ಲ ನೋಡಿ, ಹೌದಪ್ಪ ನಾನು ಕಡಿಮೆ ಹೋಟೆಲ್ MLA ಆದ, ಯಾಮಾರಿದ್ ನಾನು ಅವತ್ತು ಕಡಿಮೆ ಹೋಟೆಲ್ MLA ಆಗಕ್ಕೆ ಯಾಮಾರಿದ್ದೀನಿ ನಾನು, ನನ್ನ ಲೀಡರ್ ಕೂಡ ಸ್ವಲ್ಪ ಯಾಮಾರ್ಬಿಟ್ಟಿವಿ. ಅದೇನಾಗ್ಲಿ MLA ಆದ್ಮೇಲೆ ಅವನು ಬಂದಂತ ದಿನ ಲೆಕ್ಕ ಕೇಳ್ರಿ. ಪಾರ್ಲಿಮೆಂಟ್ ಎಲೆಕ್ಷನ್ ಮಾಡಿದ್ರಿ, BJP JDS independent, ಓಹೋ ಏನು ಮೀಸಿಗೆ ತಿರುವಾಕಿದ್ರಪ್ಪ, ಈ ಕಡೆಯಿಂದ ಆ ಕಡೆ 1 ಲಕ್ಷ ಓಟ್, 3 ಜನ ನಮ್ದು ಲೀಡು, ಇಂಡಿಪೆಂಡೆಂಟ್ ನಂದು 50,000 ಅನ್ನೋದು, ಅದು BJP candidate ನಂದು 51,000 ಅನ್ನೋದು, ನಮ್ಮ JDS candidates ಅದೇನೋ 17,000 ಅನ್ನೋದು, ಟೋಟಲ್ ಲೆಕ್ಕ ಹಾಕೋದು ಲಕ್ಷ ಲೀಡು, ಕಾಂಗ್ರೆಸ್ ಅಡ್ರೆಸ್ ಇಲ್ಲ ಅನ್ನೋದು. ಎಲ್ಲೋಯ್ತಪ್ಪ 23,000. ನನಗೆ ಕಡಿಮೆ ಓಟಲ್ಲಿ MLA ಆಗಿದ್ರು ಕೂಡ ಹೆಚ್ಚಿಗೆ ನನ್ನ ತಾಲೂಕಿನ ಜನ ಕೊಟ್ಟಿದ್ದು. ನಾನು ಹಾಕಣ್ಣೆ ಅಂತ ಹೇಳ್ತಾ ಇರೋದು. ನನ್ನ ತಾಲೂಕಿನ ಜನ, ಸಾಮಾನ್ಯ ಜನ, ಬಡವರು ಯಾಮಾರಿದ್ರೆ ಅಷ್ಟು ಬಿಟ್ರೆ, ನಾವು ಯಾಮಾರಿದ್ರೆ ಅಷ್ಟು ಬಿಟ್ರೆ ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ ಯಾಮಾರ್ಲಿಲ್ಲ, ನನ್ನ ಪರ ನಿಂತರು. ಆಮೇಲೆ ಬಂದಂತ ಎಲೆಕ್ಷನ್ ಲೆಕ್ಕ ಕೇಳ್ರಿ, ಎಂತ ಎಂತ ಎಲೆಕ್ಷನ್ ಬಂತಪ್ಪ, ಏನ್ ಘಟಾನುಘಟಿಗಳ ಎಲೆಕ್ಷನ್ ನಮ್ಮ ಮೇಲೆ ಚಾಲೆಂಜ್ ಮಾಡಿದೆ, ಏನು ಮಾಡಕ್ಕಾಯ್ತೇನು?
PLD bank ಆಗಿರ್ಬೋದು, DCC bank ಆಗಿರ್ಬೋದು, ಮಿಲ್ಕಿನ ಆಗಿರ್ಬೋದು, ಯಾವ ಎಲೆಕ್ಷನ್ ಬಂದರೂ ಕೂಡ ನಮ್ಮ ಜನ ನನ್ನ ಪರ ಇದ್ದಾರೆ. ಇವರೇನೇ ಇಡಿ ಅಲ್ಲ, ಇನ್ನೂ ನನ್ನ ಪರ್ಸನಲ್ ಆಗಿ ಏನೋ ತೊಂದರೆ ಕೊಟ್ಟರು ಕೂಡ ಭಯ ಬೆಲೆ ಇನ್ನೂ ಸ್ಟ್ರಾಂಗ್ ಆಗ್ತೀನಿ. ನಾನು ನನ್ನ ಪಾರ್ಟಿ, ನಮ್ಮ ಪಾರ್ಟಿ ಲೀಡರ್ ಕೂಡ ಸ್ಟ್ರಾಂಗ್ ಆಗಿದ್ದೀವಿ. ದೇವರ ಆರೋಗ್ಯ ಕೊಟ್ಟವನೇ, ಶಕ್ತಿ ಕೊಟ್ಟವನೇ, ಧೈರ್ಯ ಕೊಡ್ತೀನಿ, ಚಾಲೆಂಜ್ ಮಾಡ್ತೀನಿ.